Hi hello my dears. ಸಾಕಷ್ಟು ಸಾರಿ ನಾವು ಜೀವನದಲ್ಲಿ ನಮಗೆ ಯಶಸ್ಸು ಸಿಗ್ತಾ ಇಲ್ಲ ಅಥವಾ ನಾವು ಅಂದ್ಕೊಂಡು ಗೋಲ್ ರೀಚ್ ಆಗೋಕ್ಕಾಗ್ತಾ ಇಲ್ಲ. ನಾವು ಎಷ್ಟೇ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರು, ಎಷ್ಟೇ ಇದು ಮಾಡಿ ಹಾರ್ಡ್ ವರ್ಕು, ಸ್ಮಾರ್ಟ್ ವರ್ಕ್ ಏನೇ ಮಾಡಿದ್ರು ಸಕ್ಸಸ್ ಮಾತ್ರ ನಮಗೆ ಸಿಗ್ತಾ ಇಲ್ಲ ಅಂತ ಮನ್ಸಿಗೆ ತುಂಬ ನೋವಾಗತ್ತೆ, ಬೇಜಾರಾಗತ್ತೆ. ತಾಳ್ಮೆ ಅನ್ನೋದನ್ನು ಕಳ್ಕೊತೀವಿ ಅಲ್ವಾ? ಸಹಜವಾಗಿ ನಾವು ಮಾಡ್ತಾ ಇರೋ ಕೆಲಸದಲ್ಲಿ ನಮ್ಗೆ ಯಶಸ್ಸು ಸಿಗದೇ ಇದ್ದಾಗ, ನಮ್ಮ ನಾವು ಪಟ್ಟ ಕಷ್ಟಕ್ಕೆ ಪ್ರತಿಫಲ ಸಿಗದೇ ಇದ್ದಾಗ ಸಹಜವಾಗಿ ಎಲ್ಲರಿಗೂ ಬೇಜಾರಾಗುತ್ತೆ ನಿಜ. ಆದರೆ ಒಂದು ನಾವು ಸತ್ಯ ಎಲ್ಲಿ ತಿಳ್ಕೊಳ್ಬೇಕು, ಯಾರೆಲ್ಲ ಸಾಧಕರಾಗಿದ್ದಾರೆ ಆ ಎಲ್ಲ ಸಾಧಕರು ಕೂಡ ಈ ಥರ ಕಷ್ಟಪಟ್ಟರು ಸಕ್ಸಸ್ ಸಿಗದೆ ಸೋತು ಗೆದ್ದು, ಅಂದರೆ ತುಂಬ ಸೋಲುಗಳನ್ನು ನೋಡಿ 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 ಸಾ ಅದು ಸಾವಿರ ಸತಿ ಸೋತು ಸಾಕಷ್ಟು ಜನ ಸಾವಿರದ ಒಂದನೇ ಸರಿ ಗೆದ್ದಿರೋರು ಇದ್ದಾರೆ ಇತಿಹಾಸದಲ್ಲಿ ಅಲ್ವಾ? ಈಗ ನಾವು ಒಂದು ಕೆಲಸ ಮಾಡ್ತಾ ಇರಬೇಕಾದ್ರೆ ನಾವೆಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಅದರಿಂದ ನಮ್ಗೆ ಯಶಸ್ಸು ಸಿಗಲಿಲ್ಲ ಅಂದಾಗ ಸಹಜವಾಗಿ ಬೇಜಾರಾಗುತ್ತೆ. ಆದರೆ ಇದಾ ಈ ಕೆಲಸನ ಇದು ಮಾಡಬೇಕಾ, ಇದರಿಂದ ನಮಗೆ ಏನು ಅಂದ್ಕೊಂಡಿದ್ದು ಗೋಲ್ ರೀಚ್ ಆಗ್ತಾಯಿಲ್ಲ, ಆದರೂ ನಾವು ಈ ಕೆಲಸನ ಮಾಡಬೇಕಾ ಅಂತ ಅನಿಸುತ್ತೆ. ಯಾವಾಗ ಅದರಿಂದ ನಮಗೇನು ಪ್ರತಿಫಲ ಸಿಗದೇ ಇದ್ದಾಗ ನಮಗೆ ಬೇಜಾರಾಗೋದು ಸಹಜ. ಮತ್ತು ಅದು ಆ ಕೆಲಸ ನೋಡಿದ್ರೆ ಒಂಥರ ಮನಸ್ಸಿಗೆ ಅಯ್ಯೋ ಅನ್ನೋಷ್ಟು ಬೇಜಾರು, ಇದಾ ಈ ಕೆಲಸನ ಅನ್ನೋಷ್ಟು ಬೇಜಾರು ಸಹಜವಾಗಿ ಪ್ರತಿಯೊಬ್ಬರಿಗೂ ಬರುವಂತಹ ಭಾವನೆ. ಈ ಎಲ್ಲ ಸಾಕಷ್ಟು ಜನ ಸಾಧಕರು ಯಾರಿದ್ದಾರೆ ಆ ಎಲ್ಲರೂ ಕೂಡ ಈ ಹಂತವನ್ನು ದಾಟ್ಕೊಂಡೇ ಬಂದಿರೋದು. ಅವರು ಸಾಕಷ್ಟು ಸಾರಿ ಕೆಲಸ ಮಾಡಿ ಸೋತು ಲಾಸ್ಟಲ್ಲಿ ಒಂದು ಅದೇ ಕೆಲಸನ ಸ್ವಲ್ಪ ಟೆಕ್ನಿಕಲಿ ಪ್ರಾಮಾಣಿಕವಾಗಿ ಮತ್ತು ಇನ್ನಷ್ಟು ಎಫರ್ಟ್ ಹಾಕಿ, ಇನ್ನಷ್ಟು ಅದರಲ್ಲಿ ಸ್ಕಿಲ್ಸನ್ನು ಕಲಿತ್ಕೊಂಡು, ಇನ್ನಷ್ಟು ಡೆವಲಪ್ಮೆಂಟ್ ಮಾಡಿಕೊಂಡು, ಅವರ ಒಂದು ನಾಲೆಡ್ಜನ್ನು ಅವರ ಒಂದು ಸ್ಕಿಲ್ಸನ್ನು ಡೆವಲಪ್ಮೆಂಟ್ ಮಾಡಿಕೊಂಡು ಸಕ್ಸೀಡ್ ಸಕ್ಸಸ್ಸನ್ನು ಕಂಡಿರೋದು. ಹಾಗೆಯೇ ನಾವು ಕೂಡ ನಮ್ಮ ಜೀವನದಲ್ಲಿ ಸಕ್ಸಸ್ ಕಾಣಬೇಕಂದ್ರೆ ನಾವು ಇವತ್ತು ಸೋತ್ವಿ, ಕೆಳಗಡೆ ಬಿದ್ವಿ ಅಂತ ನಾವು ಬೇಜಾರು ಮಾಡಿಕೊಂಡು ನೋವು ಪಡುವ ಬದಲಿಗೆ ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಏನು ಮಾಡ್ಬೇಕು ಅದು ಮಾಡ್ತಾ ಇರೋಣ. ಅದು ಯಾವಾಗ ಸಿಗುತ್ತೋ ಸಿಗಲಿ ಪ್ರತಿಫಲ, ಆದರೆ ನಾವು ಕೆಲಸ ಮಾತ್ರ ಪ್ರಯತ್ನ ಮಾತ್ರ ಬಿಡಬಾರ್ದು. ಆ ಥರ ಒಂದು ಮೈಂಡ್ಸೆಟ್ ಇದ್ದಾಗ, ನಾವು ಆ ಥರ ಫಿಕ್ಸ್ ಇದ್ದಾಗ, ಕನ್ಸಿಸ್ಟೆನ್ಸಿಯಾಗಿ ವರ್ಕ್ ಮಾಡಿದಾಗ ಮಾತ್ರ ನಮಗೆ ಯಶಸ್ಸು ಅನ್ನೋದು ಸಿಗೋಕ್ಕೆ ಸಾಧ್ಯ. ಇನ್ನೊಂದೊಂದು ಒಳ್ಳೆಯ ವಿಷಯ ಹೇಳ್ತೀನಿ ಮೈ ಡಿಯರ್ಸ್. ಲಕ್ಷ್ಮಿ ಅಂದರೆ ಲಕ್ಷ್ಮಿ ಯಾರ ಹತ್ರ ಇರ್ತಾಳೆ ಅಂದರೆ ಜವಾಬ್ದಾರಿಯುತವಾದಂಥ ನಡವಳಿಕೆ, ಅಂದರೆ ಡಿಸಿಪ್ಲಿನಾಗಿ, ಕನ್ಸಿಸ್ಟೆನ್ಸಿಯಾಗಿ, ಕರೆಕ್ಟಾಗಿ ಕೆಲಸ ಮಾಡೋರ ಹತ್ರ ಯಾವತ್ತೂ ಲಕ್ಷ್ಮಿ ಇರ್ತಾಳೆ. ಯಾಕಂದರೆ ಯಾವುದೇ ಒಂದು ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದಾಗ ಆ ಕೆಲಸದಿಂದ ಲಕ್ಷ್ಮಿ ತಾನಾಗೆ ಒಲ್ದು ಬರ್ತಾಳೆ, ನಿಜನಾ? ಆ ಡಿಸಿಪ್ಲಿನ್ ಇದ್ದ ಹತ್ರ, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡಿದ ಹತ್ರ ಲಕ್ಷ್ಮಿ ತಾನಾಗೆ ಬಂದೇ ಬರ್ತಾಳೆ. ಮತ್ತು ಇನ್ನೊಂದೇನೆಂದರೆ, ಧೈರ್ಯ, ದುರ್ಗಾದೇವಿ. ದುರ್ಗಾದೇವಿ ಅಂದಿದ ತಕ್ಷಣ ನಮಗೆ ನಮಗೆ ಅದು ಧೈರ್ಯ. ಅಂದರೆ ಏನಂದರೆ, ನಮ್ಮಲ್ಲಿರುವಂಥ ಐಡಿಯಾಸನ್ನು, ನಮ್ಮಲ್ಲಿರುವಂಥ ಟ್ಯಾಲೆಂಟನ್ನು, ನನಗೇನೋ ಒಂದು ವಿಷಯ ಗೊತ್ತಿದೆ ಅಂದರೆ ಅದನ್ನು ಧೈರ್ಯವಾಗಿ ನಾನು ತಿಳಿಸಿ ಹೇಳುವಂಥ ಒಂದು ಜ್ಞಾನ ನನಗಿರಬೇಕಾಗತ್ತೆ. ಹಾಗೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ನಾವು ಭಯಪಟ್ಟರೆ ಪ್ರತಿಫಲ ಎಲ್ಲಿ ಸಿಗುತ್ತೆ ಅಲ್ವಾ? ಹಾಗಾಗಿ ಏನೇ ಒಂದು ಐಡಿಯಾ ಇದ್ದರೂ ನಮ್ಮ ತಲೆಯಲ್ಲಿ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗೋದಕ್ಕೆ, ಅದನ್ನು ನೀಟಾಗಿ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಧೈರ್ಯ ಬೇಕು. ಅದಿದ್ದಾಗ ಮಾತ್ರ ಆವಾಗಲೂ ನಮ್ಗೆ ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತೆ. ಇನ್ನು ಕಿರಿಯರಿರಲಿ, ಹಿರಿಯರಿರಲಿ, ಪುಸ್ತಕಗಳಿರಲಿ, ಏನೇ ಒಂದು ಒಳ್ಳೆಯ ವಿಚಾರಗಳನ್ನು ಕೇಳಿದಾಗ, ನೋಡಿದಾಗ, ಏನೇ ಆದರೂ ಅದು ನಾವು ಕಲಿತೀವಿ, ಕಲ್ತ್ಕೊಳ್ತೀವಿ ಅಂತ ನಾವು ಅದ್ರ ಕಡೆ ಜ್ಞಾನವನ್ನು ಫೋಕಸ್ ಮಾಡಿ, ಅಂದರೆ ನಮ್ಮ ಕೇಳಿ ತಿಳ್ಕೊಂಡು ನಾವು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮತ್ತೆ ಅದನ್ನು ಅಳವಡಿಸ್ಕೊಂಡಾಗ, ಅಳವಡಿಸ್ಕೊಳ್ಳುವಂಥ ಒಂದು ಜಾಣ್ಮೆ ಇದ್ದಾಗ ಅಲ್ಲಿ ಸರಸ್ವತಿ ತಾನಾಗೆ ಒಲಿದು ಬರ್ತಾಳೆ. ಯಾಕಂದರೆ ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ರೆ ಮಾತ್ರ ನಮಗೆ ಜ್ಞಾನ ಸಿಗುತ್ತೆ, ತಿಳುವಳಿಕೆ ಸಿಗುತ್ತೆ, ಮಾರ್ಗದರ್ಶನ ಸಿಗುತ್ತೆ. ಜ್ಞಾನ ಸರಸ್ವತಿಯನ್ನು ನಾವು ಪಡ್ಕೊಳ್ತೀವಿ. ಅಂದರೆ ಒಂದು ಯಾವುದೇ ಒಂದು ವಿಚಾರವಾಗಿ ನಾವು ಆಳವಾದ ಅಧ್ಯಯನ ಮಾಡಿದಾಗ ಮಾತ್ರ ಅದರಿಂದ ನಮಗೆ ಜ್ಞಾನ ಸಿಗೋದಕ್ಕೆ ಸಾಧ್ಯ, ತಿಳುವಳಿಕೆ ಸಿಗೋಕ್ಕೆ ಸಾಧ್ಯ, ಅದ್ರ ಬಗ್ಗೆ ಕಂಪ್ಲೀಟ್ ಒಂದು ನಾಲೆಡ್ಜ್ ಸಿಗೋಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ನಮಗೆ ಸರಸ್ವತಿ ಬೇಕಂದರೆ ನಾವೊಂದಷ್ಟು ಜ್ಞಾನವನ್ನು ತಿಳ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ಸರಸ್ವತಿ ಒಲಿಯೋದು. ಯಾರೆಲ್ಲ ಮನಸ್ಸು ತುಂಬ ಬೇಜಾರಾಗಿ ನೋವು ಪಟ್ಕೊಂಡು ನಂಗೆ ಸಕ್ಸಸ್ ಸಿಗಲಿಲ್ಲ ಅಂತ ಯೋಚನೆ ಮಾಡ್ತಾ ಕೂತಿದ್ದೀರಾ, ಅವರೆಲ್ಲ ನಿಮ್ಮ ಬೇಜಾರನ್ನೆಲ್ಲ ಹೊಡೆದು ಬಿಸಾಕಿ ಬಾಗಿಲಿಂದ ಆಚೆ ಹಾಕಿಬಿಡಿ, ಊರಿಂದ ಆಚೆ ಹಾಕಿಬಿಡಿ ನಿಮ್ಮ ಬೇಜಾರು, ಸಿಟ್ಟು, ಕೋಪ ಎಲ್ಲವನ್ನು. ಯಾಕಂದರೆ ಮನಸ್ಸು ಮಾಡಿದ್ರೆ ಮನುಷ್ಯ ಆಗದೆ ಇರೋದು ಯಾವುದೂ ಇಲ್ಲ. ಸಮಯ ಹಿಡಿಬೋದು. ಈಗ ಒಬ್ಬ ಮನುಷ್ಯ ಗೆಲ್ಲಬೇಕಂದ್ರೆ, ಒಂದು ಮರ ಒಂದು ಮರ ಬೆಳಿಬೇಕಂದ್ರೆ, ಅದು ಮರವಾಗಿ ನಿಲ್ಲಬೇಕಂದ್ರೆ, ಒಂದು ಚಿಕ್ಕದು ನಾವು ಮೊಳಕೆ ಹಾಕಿದ್ದೀವಿ ಅಂದರೆ ಆ ಒಂದು ಕಾಳು ಮೊಳಕೆ ಬರಲಿಕ್ಕೆ ಮತ್ತು ಅದು ಬೆಳೀಲಿಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಅಲ್ವಾ? ಹಾಗೆಯೇ ನಾವು ಕೂಡ ನಮ್ಮ ಸಮಯ ಬರಲಿಕ್ಕೆ ಸ್ವಲ್ಪ ಕಾಯಬೇಕಾಗತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ನಾವು ಸೋತ್ವಿ ಅಂತ ಪ್ರಯತ್ನ ನಿಲ್ಲಿಸಿದ್ರೆ ನಮಗೆ ಗೆಲುವು ಸಿಗೋದೇ ಇಲ್ಲ. ಸೋಲೇ ಗೆಲುವಿನ ಮೆಟ್ಟಿಲು ಅಂದ್ಕೊಂಡು ನಾವು ಪ್ರಯತ್ನ ಮಾಡಿದಾಗ ಮಾತ್ರ ನಾವು ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ, ಒಳ್ಳೆ ಕಾಮೆಂಟ್ಸ್ ಕೊಡಿ. Thank you.